Hello friends, ತಮಗೆಲ್ಲರಿಗೂ ನನ್ನ ಚಾನಲ್ಗೆ ಮತ್ತೊಮ್ಮೆ ಸುಸ್ವಾಗತ. ಈ ದಿನ ನಾವು ಪ್ರಥಮ ಭಾಷೆ ಕನ್ನಡ ಏಳನೇ ತರಗತಿಯ ಭಾಗ ಎರಡರಲ್ಲಿ ಪದ್ಯಭಾಗ ಆರು ಬಿಡುಗಡೆಯ ಹಾಡು, ಇದನ್ನು ಬರೆದವರು ಮುದೇನೂರು ಸಂಗಣ್ಣ. ಸೊ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಮೊದಲನೇ ಪ್ರಶ್ನೆ, ಪಂಜರದ ಹಕ್ಕಿ ಯಾವುದರ ಸಂಕೇತವಾಗಿದೆ? ಉತ್ತರ, ಪಂಜರದ ಹಕ್ಕಿಯು ಸ್ವಾತಂತ್ರ್ಯ ವಿಹೀನರ ಬದುಕಿನ ಸಂಕೇತವಾಗಿದೆ. ಓಕೆ, ಬನ್ನಿ ಎರಡನೇ ಪ್ರಶ್ನೆಗೆ ಹೋಗೋಣ. ಹಂಗಿನ ಅರಮನೆಯಲ್ಲಿ ಹಕ್ಕಿ ಹೇಗೆ ನರಳುತ್ತಿದೆ? ಉತ್ತರ, ಹಕ್ಕಿಯು ಹಂಗಿನ ಅರಮನೆಯ ಮುಳ್ಳಿನ ಪಂಜರದಲ್ಲಿ ರೆಕ್ಕೆಗಳ ಬಿಗಿ ಹಿಡಿದು ನರಳುತ್ತಿದೆ. ಓಕೆ, ಬನ್ನಿ ಮೂರನೇ ಪ್ರಶ್ನೆ ನೋಡೋಣ. ಮೃಗರಾಜ ಏನು ಎಂದು ಗೊಣಗುತ್ತಿದೆ? ಉತ್ತರ, ಮೃಗರಾಜವು ಹತ್ತಡಿಯ ಹದ್ದಿನೊಳಗೆ ಅಂದರೆ ಗಡಿಯೊಳಗೆ ಸುತ್ತಿಟ್ಟು ಇನ್ನು ಈ ಬಂಧನ ಸಾಕು ಎಂದು ಗೊಣಗುತ್ತಿದೆ. ನೆಕ್ಸ್ಟ್ ಪ್ರಶ್ನೆ, ಯಾವುದು ರವಿಕಿರಣಗಳನ್ನು ಸೆರೆಯೊಳಗೆ ಅಡಗಿಸಿಕೊಟ್ಟುಕೊಂಡ್ ಅಡಗಿಸಿಟ್ಟುಕೊಂಡಿದೆ? ಉತ್ತರ, ಕಾರಿರುಳು ಅಂದರೆ ದಟ್ಟವಾದ ಕತ್ತಲೆ ರವಿಕಿರಣಗಳನ್ನು ಸೆರೆಯೊಳಗೆ ಅಡಗಿಸಿಟ್ಟುಕೊಂಡಿದೆ. ನಮ್ಮ ಗುಡಿಯು ಅಂದರೆ ಬಾವುಟ ಎಷ್ಟು ಬಣ್ಣಗಳನ್ನು ಹೊಂದಿದೆ? ಉತ್ತರ, ನಮ್ಮ ಗುಡಿಯು ಅಂದರೆ ಬಾವುಟ ಮೂರು ಬಣ್ಣಗಳನ್ನು ಹೊಂದಿದೆ. ನೆಕ್ಸ್ಟ್ ಮೇನ್ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಅದರೊಳಗಡೆ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ಪಂಜರದಲ್ಲಿ ನರಳುತ್ತಿರುವ ಹಕ್ಕಿ ಹರ್ಷದಲ್ಲಿ ವಿಹರಿಸಲು ಏನು ಮಾಡಬೇಕು? ಉತ್ತರ, ಪಂಜರದಲ್ಲಿ ನರಳುತ್ತಿರುವ ಹಕ್ಕಿಯು ಕದ ಮುರಿದು ಹೊರಬಂದು ಬಾನಾಡಿಯಾಗಬೇಕು. ಅದು ಹಿಗ್ಗಿನೊಳಗೆ ಸೊಕ್ಕಿ ಅಂದರೆ ಗರ್ವದಿಂದ ವಿಹರಿಸಬೇಕು ಮತ್ತು ಹರ್ಷಿಸಬೇಕು. ಎರಡನೇ ಪ್ರಶ್ನೆ, ತಿಳಿನೀರಿನ ಮಳೆ ಏಕೆ ಸುರಿಯಬೇಕು? ಉತ್ತರ, ತಿಳಿನೀರಿನ ಮಳೆ ಸುರಿಯುವುದರಿಂದ ಸಕಲ ಮೈ ಮತ್ತು ಮನಸ್ಸಿನ ಕೊಳಕುಗಳು ತೊಳೆದು ಹೋಗಬೇಕು. ಒಳಗೆ ಮತ್ತು ಹೊರಗೆ ಶುದ್ಧತೆ ಇರಲು ತಿಳಿನೀರಿನ ಮಳೆ ಸುರಿಯಬೇಕು. ಮೂರನೇ ಪ್ರಶ್ನೆಯನ್ನು ನೋಡೋಣ. ಕಡಲುಗಳ ರಾಣಿಗೆ ಇನ್ನೂ ಉಳಿಗಾಲವಿಲ್ಲವೇಕೆ? ಉತ್ತರ, ಕಡಲುಗಳ ರಾಣಿ ಎಂಬುದು ಇಂಗ್ಲೆಂಡ್ ಅಥವಾ ಬ್ರಿಟಿಷರ ಆಡಳಿತದ ಸಾಂಕೇತಿಕ ರೂಪವಾಗಿದೆ. ಭಾರತೀಯರು ಪ್ರಾಣವನ್ನು ಪಣಕ್ಕಿಟ್ಟು ಸಿಡಿಲಿನ ಮರಿಗಳಂತೆ ಮತ್ತು ಪ್ರಳಯ ರುದ್ರರಂತೆ ಭಾರತ ಮಾತೆಯ ಅಣತಿಯ ಮೇರೆಗೆ ಹೋರಾಡಲು ಸಿದ್ಧರಾಗಿರುವುದರಿಂದ ಇನ್ನು ಮುಂದೆ ಕಡಲುಗಳ ರಾಣಿಗೆ ಇಲ್ಲಿ ಉಳಿಗಾಲವಿಲ್ಲ ಎಂದು ಕವಿ ಹೇಳುತ್ತಾರೆ.
ನಾಲ್ಕನೇ ಪ್ರಶ್ನೆ, ಒಕ್ಕೊರಲ ಹಾಡನ್ನು ನಾವು ಹೇಗೆ ಹಾಡಬೇಕೆಂದು ಕವಿ ಬಯಸುತ್ತಾನೆ? ಉತ್ತರ, ನಾವು ಜಾತಿ ಮತ ಪಂಥಗಳ ಹುಟ್ಟುರುಹಿ ಅಂದರೆ ನಾಶ ಮಾಡಿ ಮನುಜ ಮತವನ್ನು ಮೆರೆಸಬೇಕು. ಸರ್ವರಿಗೂ ಸಮಾನರಾಗಿ ಮನದುಂಬಿ ಧ್ವನಿ ಎತ್ತಿ ಬಿಡುಗಡೆಯ ಒಕ್ಕೊರಲ ಹಾಡನ್ನು ಹಾಡಬೇಕು ಎಂದು ಕವಿ ಬಯಸುತ್ತಾನೆ. ಇದಿಷ್ಟು ಈ ಒಂದು ಪ್ರಶ್ನೋತ್ತರಗಳು. ಬನ್ನಿ ನೋಡೋಣ ನೆಕ್ಸ್ಟ್. ಖಾಲಿ ಬಿಟ್ಟ ಜಾಗವನ್ನ ಸೂಕ್ತ ಪದಗಳಿಂದ ತುಂಬಿರಿ. ಚಡಪಡಿಸುತ್ತಿದೆ ಮುನ್ನಡೆವ ಹಾದಿ ಹುಡುಕಿ. ಇಲ್ಲಿದೆ ಆನ್ಸರು. ಸೆರೆಯಿಂದ ನಾ ಜಿಗಿದು ಸದರೇರಬೇಕು. ಇನ್ನೆಲ್ಲ ನೀನೇಳು ಕಡಲುಗಳ ರಾಣಿ, ಹಾಡುವೆವು ಬಿಡುಗಡೆಯ ಒಕ್ಕೊರಲ ಹಾಡು. ಇದಿಷ್ಟು ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳು ಮತ್ತೆ ಖಾಲಿ ಬಿಟ್ಟ ಜಾಗ ಇದೆ. ಇಲ್ಲಿ ಕೆಳಗೆ ಚಟುವಟಿಕೆನೂ ಸಹ ಇದೆ. ಸೊ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಪ್ರಮುಖರ ಹೆಸರುಗಳನ್ನು ಪಟ್ಟಿ ಮಾಡಿ ಪಟ್ಟಿ ಮಾಡಬೇಕು, ಬಾವುಟದ ಚಿತ್ರ ಬರೆದು ಬಣ್ಣ ಹಚ್ಚಬೇಕು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಮತ್ತೆ ಈ ಪದ್ಯದಲ್ಲಿ ಎರಡನೇ ಮತ್ತು ಐದನೆಯ ಪದ್ಯಗಳನ್ನ ಕಂಠಪಾಠವನ್ನ ಮಾಡಿ ಅಂತ ಹೇಳ್ಬಿಟ್ಟು ಸಹ ಕೊಟ್ಟಿದ್ದಾರೆ. So thank you friends, I hope ನನಗೆ ನಿಮಗೆಲ್ಲರಿಗೂ ನನ್ನ ವಿಡಿಯೋಸ್ ಇಷ್ಟ ಆಗ್ತಿದೆ ಅನ್ಕೊಂಡಿದ್ದೀನಿ. Thank you so much.